ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಐತಿಹಾಸಿಕ ಹೆಜ್ಜೆಗಳನ್ನ ಇಡ್ತಾ ಇದೆ. ಇಷ್ಟು ದಿನ ಎಲ್ಲದಕ್ಕೂ ಬೇರೆ ದೇಶಗಳ ಕಡೆ ನೋಡ್ತಾ ಎಲ್ಲವನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದ ಭಾರತ ಈಗ ಬೇರೆ ದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡುವ ಹಂತಕ್ಕೆ ಬಂದ ನಿಂತಿದೆ. ಅದಕ್ಕೆ ಹೊಚ್ಚ ಹೊಸ ಸಾಕ್ಷಿ ರಷ್ಯಾದಲ್ಲಿ ಕೇಳಿ ಬರ್ತಾ ಇರುವ ಭಾರತದ ಬೂಟ್ಗಳ ಸದ್ದು.
ಇದು ನವ ಭಾರತ. ಇದು ಶತ್ರುಗಳನ್ನ ಸದೆಬಡಿಯೋ ಆಧುನಿಕ ಭಾರತ. ಇದು ಜಾಗತಿಕ ಭೂಪಟದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿರೋ ಭಾರತ. ಎಲ್ಲಾ ಕ್ಷೇತ್ರಗಳಲ್ಲೂ ಯಶಸ್ಸಿನ ಶಿಖರಕ್ಕೆ ಏರಿರೋ ಭಾರತ. ಅದರಲ್ಲೂ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಹಿಂದೆಂದೂ ಕಾಣದ ರೀತಿಯಲ್ಲಿ ಮಹತ್ವದ ಮೈಲಿಗಲ್ಲನ್ನ ಸ್ಥಾಪಿಸಿದೆ. ಹಿಂದೊಂದು ಕಾಲ ಇತ್ತು, ಭಾರತ ವಿದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನ ಆಮದು ಮಾಡ್ಕೊಳ್ತಿತ್ತು. ಆದ್ರೆ ಈಗ ಭಾರತವೇ ವಿದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅದು ಕೂಡ ಮಾಮೂಲು ದೇಶಗಳಿಗಲ್ಲ, ದಿಗ್ಗಜ ದೇಶಗಳಿಗೆ ಭಾರತ ಯುದ್ಧ ಸಾಮಗ್ರಿಗಳನ್ನ ರಫ್ತು ಮಾಡ್ತಾ ಇದೆ. ಅದರಲ್ಲಿ ರಷ್ಯಾ ಕೂಡ ಒಂದು. ಇವತ್ತು ರಷ್ಯಾದ ಸೇನೆಗೆ ಭಾರತ ಬೂಟುಗಳನ್ನ ರಫ್ತು ಮಾಡ್ತಿದೆ. ರಷ್ಯಾದಲ್ಲಿ ಭಾರತದ ಬೂಟುಗಳ ಸದ್ದು. ಪುಟಿನ್ಗೆ ಭಾರತದ ಶೂಗಳೇ ಅಚ್ಚುಮೆಚ್ಚು. ಬಲಿಷ್ಠ ರಷ್ಯಾವೊಂದರ ಸೇನೆ ಭಾರತದಲ್ಲಿ ತಯಾರಾಗೋ ಶೂಗಳನ್ನ ಬಯಸುತ್ತದೆ ಅಂದ್ರೆ ನಂಬೋದಕ್ಕ ಸಾಧ್ಯ. ಆದ್ರೂ ಇದು ಸತ್ಯ. ರಷ್ಯಾ ದೇಶ ತನ್ನ ಸೈನಿಕರಿಗಾಗಿ ಭಾರತದಿಂದ ಶೂಗಳನ್ನ ಆಮದು ಮಾಡ್ಕೊಳ್ತಿದೆ. ಹೌದು, ಬಿಹಾರದ ಹಾಜಿಪುರದ ಕೈಗಾರಿಕಾ ಘಟಕದಲ್ಲಿ ತಯಾರಾಗುವ ಶೂಗಳ ಹೆಜ್ಜೆ ಸಪ್ಪಳ ರಷ್ಯಾದಲ್ಲಿ ಕೇಳಿ ಬರ್ತದೆ. ರಷ್ಯಾ ಸೈನಿಕರು ಕದನದ ಕಣದಲ್ಲಿ ಕರ್ತವ್ಯ ಮಾಡಲು ಭಾರತದ ಶೂಗಳನ್ನೇ ಬಯಸುತ್ತಿದ್ದಾರೆ. ಯುದ್ಧ ಭೂಮಿಯಲ್ಲಿ ಹಿಮದ ನೆಲದಲ್ಲಿ ಹೆಜ್ಜೆ ಹಾಕಲು ಹಾಜಿಪುರದಿಂದ ವಿಶೇಷವಾಗಿ ತಯಾರಿಸಿದ ಶೂಗಳು ರಷ್ಯಾ ದೇಶಕ್ಕೆ ರಫ್ತಾಗ್ತಾ ಇದೆ. ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದು ಕೊರೆಯುವ ಚಳಿಯಲ್ಲೂ ಸೈನಿಕರನ್ನ ರಕ್ಷಿಸೋ ಸಾಮರ್ಥ್ಯವನ್ನ ಹೊಂದಿದೆ. ಬಿಹಾರದ ಹಾಜಿಪುರದಲ್ಲಿ ಶಿವಕುಮಾರ್ ರಾಯ್ ಎಂಬುವವರು ಈ ಶೂ ತಯಾರಿಸೋ ಕಂಪನಿಯನ್ನ ಹುಟ್ಟುಹಾಕಿದ್ರು. ಸುರಕ್ಷತಾ ಶೂಗಳನ್ನ ತಯಾರಿಸಿ ಅದನ್ನ ರಷ್ಯಾಗೆ ರಫ್ತು ಮಾಡಿದ್ರು. ರಷ್ಯಾ ದೇಶಕ್ಕೆ ಹಗುರವಾದ ಮತ್ತು ಸ್ಲಿಪ್ ಆಗದ ಶೂಗಳ ಅಗತ್ಯವಿದ್ದು 40 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲೂ ಈ ಶೂಗಳನ್ನ ಬಳಸಬಹುದು. ರಷ್ಯಾ ಈಗ ಉಕ್ರೇನ್ ವಿರುದ್ಧ ಯುದ್ಧ ಮಾಡ್ತಾ ಇದೆ. ಭಾರತದ ಶೂಗಳೇ ರಷ್ಯಾ ಸೈನಿಕರ ಫಸ್ಟ್ ಚಾಯ್ಸ್. ಯುದ್ಧ ಕಣದಲ್ಲೇ ಆಗಿರಬಹುದು, ಹಿಮದ ಭೂಮಿಯಲ್ಲೇ ಆಗಿರಬಹುದು, ರಷ್ಯಾ ಸೈನಿಕರಿಗೆ ಭಾರತದ ಶೂಗಳೇ ಅಚ್ಚುಮೆಚ್ಚು.
100 ಕೋಟಿ ಮೊತ್ತದ 10 ಲಕ್ಷ ಶೂಗಳ ರಫ್ತು. ಬಿಹಾರದ ಹಾಜಿಪುರದ ಈ ಶೂ ಕಂಪನಿ ರಷ್ಯಾಗೆ ಬೃಹತ್ ಪ್ರಮಾಣದಲ್ಲಿ ಶೂಗಳನ್ನ ರಫ್ತು ಮಾಡ್ತಿದೆ. ಕಳೆದ ವರ್ಷ 100 ಕೋಟಿ ಮೌಲ್ಯದ 10 ಲಕ್ಷ ಜೋಡಿ ಶೂಗಳನ್ನ ರಫ್ತು ಮಾಡಲಾಗಿದೆ ಅಂತ ಶೂ ಕಂಪನಿ ಮಾಲೀಕ ಶಿವಕುಮಾರ್ ರಾಯ್ ಹೇಳಿದ್ದಾರೆ.
एट प्रेजेंट जो है हम लोग टोटल एक्सपोर्ट जो है रशिया के लिए करते हैं 100% in India, all over India में हम लोग का रशिया का one of the largest exporter Russia में। तो रशिया में जो भी है हम लोग का एक्सपोर्ट कर रहे हैं और डे बाय डे हम लोग का जो एक्सपोर्ट क्वांटिटी है इंक्रीज हो रहा है।
ಕೇವಲ ರಷ್ಯಾ ಮಾತ್ರ ಅಲ್ಲ, ಇನ್ನು ಅನೇಕ ಬೇರೆ ಬೇರೆ ದೇಶಗಳಿಗೆ ನಮ್ಮ ಶಸ್ತ್ರಾಸ್ತ್ರಗಳು ತಲುಪ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ನಮ್ಮಲ್ಲಿಂದ ಬೇರೆ ಸೈನ್ಯವನ್ನ ತಲುಪಿದ ಗನ್ಸ್, ಬುಲೆಟ್ಸ್, ಮಿಸೈಲ್ಗಳ ಲೆಕ್ಕವೇ ಆಶ್ಚರ್ಯ ತರಿಸುವಂತಿದೆ.
ಭಾರತದಿಂದ ವಿದೇಶಗಳಿಗೆ ಶಸ್ತ್ರಾಸ್ತ್ರ ರಫ್ತು. 2025ಕ್ಕೆ 35,000 ಕೋಟಿ ರೂಪಾಯಿ ಶಸ್ತ್ರಾಸ್ತ್ರ ರಫ್ತು ಟಾರ್ಗೆಟ್. ಈ 10 ವರ್ಷಗಳಲ್ಲಿ ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಐತಿಹಾಸಿಕ ಸಾಧನೆ ಮಾಡಿದೆ. 2013-14ಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ 2022-23ರಲ್ಲಿ 23 ಪಟ್ಟು ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡಿದೆ. 2014ರಲ್ಲಿ ಭಾರತ 686 ಕೋಟಿ ಮೊತ್ತದ ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡ್ತಿದ್ರೆ 2023ರಲ್ಲಿ ಇದರ ಪ್ರಮಾಣ ಬರೋಬ್ಬರಿ 15,918 ಕೋಟಿಗೆ ಏರಿಕೆಯಾಗಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಸ್ವಾವಲಂಬಿ ಪಥದಲ್ಲಿ ಸಾಗ್ತಿದೆ. ವಿದೇಶಗಳಿಂದ ಶಸ್ತ್ರಾಸ್ತ್ರಗಳ ಆಮದನ್ನ ಕಡಿಮೆ ಮಾಡಿಕೊಂಡಿದ್ದು ರಫ್ತನ್ನ ಬೂಸ್ಟ್ ಮಾಡಿಕೊಂಡಿದೆ. ಭಾರತ ಟಾರ್ಗೆಟ್ ಒಂದನ್ನ ಸೆಟ್ ಮಾಡಿಕೊಂಡಿದ್ದು ಅದೇನಪ್ಪಾ ಅಂದ್ರೆ ವಾರ್ಷಿಕ ಶಸ್ತ್ರಾಸ್ತ್ರ ರಫ್ತನ್ನ 3 ಪಟ್ಟು ಹೆಚ್ಚು ಮಾಡೋದಕ್ಕೆ ಸಿದ್ಧವಾಗಿದೆ. 2025ಕ್ಕೆ 35,000 ಕೋಟಿ ರೂಪಾಯಿ ಮೊತ್ತದ ಶಸ್ತ್ರಾಸ್ತ್ರ ರಫ್ತು ಮಾಡುವ ಟಾರ್ಗೆಟ್ ಇಟ್ಕೊಂಡಿದೆ. 85 ದೇಶಗಳಲ್ಲಿ ಭಾರತದ ಶಸ್ತ್ರಾಸ್ತ್ರಗಳು ರಫ್ತು. ಇನ್ನು 2022-23ರ ಸಾಲಿನಲ್ಲಿ ಭಾರತ ರಕ್ಷಣಾ ಕ್ಷೇತ್ರದ ತನ್ನ ಹಳೆ ರೆಕಾರ್ಡ್ಗಳನ್ನೆಲ್ಲ ಬ್ರೇಕ್ ಮಾಡಿತ್ತು. 16,000 ಕೋಟಿ ಮೊತ್ತದ ಯುದ್ಧದ ಸಾಮಗ್ರಿಗಳನ್ನ ಎಕ್ಸ್ಪೋರ್ಟ್ ಮಾಡಿತ್ತು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 85 ದೇಶಗಳಿಗೆ ಭಾರತ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡ್ತಿದೆ ಅಂತ ರಕ್ಷಣಾ ಇಲಾಖೆ ಹೇಳಿದೆ. ಇನ್ನು ಭಾರತ ಯಾವೆಲ್ಲ ಶಸ್ತ್ರಾಸ್ತ್ರಗಳನ್ನ ವಿದೇಶಗಳಿಗೆ ರಫ್ತು ಮಾಡ್ತಿದೆ ಅನ್ನೋದನ್ನ ನೋಡುವುದಾದ್ರೆ, ಭಾರತದಿಂದ ರಫ್ತಾಗುವ ಶಸ್ತ್ರಾಸ್ತ್ರಗಳು: ಆರ್ಟಿಲರಿ ಗನ್ಸ್, ರಾಕೆಟ್ಸ್, ಶಸ್ತ್ರಸಜ್ಜಿತ ವಾಹನಗಳು, ಕಡಲಾಚೆಯ ಗಸ್ತು ಹಡಗುಗಳು, ಪರ್ಸನಲ್ ಪ್ರೊಟೆಕ್ಟಿವ್ ಗೇರ್ಗಳು, ರಡಾರ್ಗಳು, ಕಣ್ಗಾವಲು ವ್ಯವಸ್ಥೆ, ಮದ್ದುಗುಂಡುಗಳು.
ರಕ್ಷಣಾ ಇಲಾಖೆ ಮಾಹಿತಿ ಪ್ರಕಾರ Bharat Australia, Japan, Israel, Brazil ಸೇರಿದಂತೆ 34 ದೇಶಗಳಿಗೆ ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು ರಫ್ತು ಮಾಡ್ತದೆ. ಹಾಗೆ ಈಜಿಪ್ಟ್, UAE, Indonesia, Thailand ಸೇರಿದಂತೆ 10 ದೇಶಗಳು ಮದ್ದುಗುಂಡುಗಳನ್ನು ಖರೀದಿ ಮಾಡಿವೆ. ರಕ್ಷಣಾ ಕ್ಷೇತ್ರ ಅಮೆರಿಕ, UK, France ಆವರಿಸಿಕೊಂಡಿದ್ರು ಭಾರತ ಈ ದೇಶಗಳಿಗೂ ಟಕ್ಕರ್ ಫೈಟ್ ನೀಡ್ತಾ ಇದೆ. ಭಾರತ ಫಾಸ್ಟ್ ಇಂಟರ್ಸೆಪ್ಟರ್ ಬೋಟ್ಗಳನ್ನ ಮಾರಿಷಸ್ ಹಾಗೂ ಮಾಲ್ಡೀವ್ಸ್ಗೆ ರಫ್ತು ಮಾಡಿದೆ. ಭಾರತದ ಆಕಾಶ್ ಮಿಸೈಲ್, ಭೂಮಿಯಿಂದ ಆಕಾಶಕ್ಕೆ ದಾಳಿ ಮಾಡುವ ಮಿಸೈಲ್ಗಳನ್ನ ಆಮದು ಮಾಡಿಕೊಳ್ಳುವುದರಲ್ಲಿ ಅರ್ಮೇನಿಯಾ ಅಗ್ರಸ್ಥಾನದಲ್ಲಿದೆ. ಇದರ ಜೊತೆಗೆ ಸೆಪ್ಟೆಂಬರ್ 2022ರಲ್ಲಿಯೇ ಭಾರತ ಅರ್ಮೇನಿಯಾ ಜೊತೆಗೆ ಹಲವು ಶಸ್ತ್ರಾಸ್ತ್ರಗಳನ್ನ, ರಾಕೆಟ್ ಲಾಂಚರ್, ಆಂಟಿ ಟ್ಯಾಂಕರ್ ಮಿಸೈಲ್ಗಳನ್ನ ರಫ್ತು ಮಾಡುವ ಡೀಲ್ಗೆ ಸಹಿ ಹಾಕಿದೆ. 2022ರಿಂದಲೇ ಭಾರತ ರಷ್ಯಾ ಕಂಟ್ರಿಗಳಿಗೆ ಯುದ್ಧ ಸಾಮಗ್ರಿಗಳನ್ನ ರಫ್ತು ಮಾಡ್ತಿದೆ. ಹಾಗೆ ವಿಯೆಟ್ನಾಂಗೆ ಬ್ರಹ್ಮೋಸ್ ಮಿಸೈಲ್, ಕಡಲ ತೀರದ ರಡಾರ್ಗಳು, ವರುಣಾಸ್ತ್ರಗಳನ್ನ ರಫ್ತು ಮಾಡೋದಕ್ಕೆ ಭಾರತ ಮುಂದಾಗಿದೆ. ಭಾರತ ಆಮದನ್ನು ಕೂಡ ಕಡಿಮೆ ಮಾಡ್ಕೊಳ್ತಿದೆ. 2018-19ರಲ್ಲಿ 46% ಇದ್ದ ಶಸ್ತ್ರಾಸ್ತ್ರ ಆಮದು 2022ರ ಹೊತ್ತಿಗೆ 36.7%ಗೆ ಇಳಿಕೆಯಾಗಿದೆ. ಹೀಗೆ ಸ್ವಾವಲಂಬಿ ಇಂಡಿಯಾ ರಕ್ಷಣಾ ಕ್ಷೇತ್ರದಲ್ಲಿ ಮಿಸೈಲ್ ವೇಗದಲ್ಲಿ, ರಾಕೆಟ್ ಸ್ಪೀಡ್ನಲ್ಲಿ ಬುಲೆಟ್ನಷ್ಟೇ ಕ್ಷಿಪ್ರವಾಗಿ ಬೆಳೀತಾ ಇದೆ. ಇದು ನಿಜಕ್ಕೂ ಭಾರತೀಯರಾದ ನಮಗೆಲ್ಲ ಹೆಮ್ಮೆಯ ವಿಚಾರ.
ಒಟ್ಟಾರೆ ಸಾರಾಂಶ ಏನಂದ್ರೆ, ಡಿಫೆನ್ಸ್ ವಿಷಯದಲ್ಲಿ ಭಾರತ ಜಗತ್ತಿನ ಸೂಪರ್ ಪವರ್ಗಳಲ್ಲಿ ಒಂದಾಗಿದೆ. ರಷ್ಯಾದ ಜೊತೆಗಿನ ಭಾರತದ ಸ್ನೇಹ ಅಮೆರಿಕಾದ ಕಣ್ಣು ಕುಗ್ತಾ ಇರೋದು, ಚೀನಾಗೆ ಗಾಬರಿ ಹುಟ್ಟಿಸಿರೋದು ಇದೇ ಕಾರಣಕ್ಕೆ. But this is just the beginning. ಮುಂದೆ ಭಾರತದ್ದೇ ಆಟ. Keep watching. ನಮಸ್ಕಾರ.